ನೋಡಿ ಶಿಗ್ಗಾವಿನ ಪರಿಸ್ಥಿತಿ. ಈ ಊರಲ್ಲಿ ಚರಂಡಿಗಳೇ ಕಾಣೋದು ಮುಖ್ಯ ಆಗ್ಬಿಟ್ಟೈತೆ. ಇದೇ ಚರಂಡಿ. ಈ ಡೆಂಗ್ಯೂ ಜ್ವರ ಬನ್ನಿ ಅಂದ್ರೆ ಬರ್ತದಾ ಇಲ್ಲ ಡೆಂಗ್ಯೂ ಜ್ವರ ಇಲ್ಲಿಂದ ಹುಡ್ತೈತಾ ಅದು ಗೊತ್ತಾಯ್ತಾ ಇಲ್ಲ.
ನೀವು ಸೇಮ್ ಹಂಗೇನೆ ನಿಮ್ಮೂರಲ್ಲಿ ನೀವು
ನೋಡಿ ಚರಂಡಿ ಒಂದಲ್ಲ ಒಂದು ಸರಿ ಇಲ್ಲ. ಏನ್ ಹೇಳ್ತೀರಾ ನಿಮ್ ಊರ್ ಬಗ್ಗೆ?
ನಮ್ಮ ಸ್ವಂತ ಖರ್ಚಿಂದ ಬಂದಿರೋದು ನಾವು
ಈ ಪಕ್ಷನ ಬೆಳೆಸ್ಬೇಕು
ತಡಿ
ಮಂಡ್ಯದಿಂದ ಬಂದಿರೋದು.
ಅನ್ನೋದಕ್ಕೋಸ್ಕರ ಬಂದಿರೋದು.
ತಡೀರಿ, ಅವರೇ ಹೇಳಿ ಏನ್ ಹೇಳ್ತೀರಾ ಈ ಊರ್ ಬಗ್ಗೆ?
ಲೈವಾ KRS Party Shiggavi page ಅಲ್ಲಿ ತಗೊಳ್ಳಿ, ಹೇಳಿ ಮಾತಾಡಿ.
ಹಾ, live live ಶಿಗ್ಗಾ. ಹಾ
ಅದಕ್ಕೇನಿಲ್ಲ ಮೇಡಮ್, ಬೆಳಿಗ್ಗೆ 10 ಗಂಟೆ ಬರುತ್ತೆ ಬಸ್ಸು. ಹೌದಾ?
ಏನ್ ಪ್ರಾಬ್ಲಮ್ ಏನು ನಿಮ್ದು?
ಪ್ರಾಬ್ಲಮ್
ಟೈಮ್ ಸರಿ ಬರಲ್ಲ ಬಸ್.
ಈ ಊರ್ ಯಾವ್ದು?
ಏನು ಗೊತ್ತಾ, ಟೈಮ್ ಸರಿ ಬಸ್ ಬರಲ್ಲ.
ಅವ್ರು ಹೇಳಿ.
ಡಿಪೋದವ್ರು ಮಾತಾಡಿದ್ರೆ,
ಊರು ಚಕಾಪುರ ರೀ.
ಹಾ,
ಟೈಮ್ ಸರಿ ಬಸ್ ಬರೋದಿಲ್ಲ.
ಡಿಪೋ ಮಾತಾಡೋರು ಏನಂತಾರೆ,
ಡಿಪೋ ಮಾತಾಡಿದ್ರೆ ಬರುತ್ತಪ್ಪ ಅಂತ ಹೇಳ್ತಾರೆ.
ಯಾವಾಗ ಬರುತ್ತೆ ಅಂತ?
ಎಷ್ಟೊತ್ತು ಟೈಮಿಂಗ್ ಹೇಳಲ್ಲ.
ಹ್ಮ್ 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 ಹ್ಮ್
ಇಲ್ಲ, ಆ ರೂಟಿಗೂ ಇದೆ, ಈ ರೂಟಿಗೂ ಇದೆ, ಟೈಮಿಂಗ್ ಬರಲ್ಲ ಅಂತ ಹೇಳ್ತಾರೆ.
ಒಮ್ಮೆ 9ಕ್ಕೆ ಬರ್ತೈತಿ, ಒಮ್ಮೆ 10ಕ್ಕೆ ಬರ್ತೈತಿ, ಒಮ್ಮೆ 8ಕ್ಕೆ ಬರ್ತೈತಿ.
ಹಾ, ಮಕ್ಳಿಗೆ ಶಾಲೆಗೆ ಅನುಕೂಲ ಆಗಿದ್ಯಾ? ಅನುಕೂಲ ಆಗಿದ್ಯಾ
ಇಲ್ರಿ.
ಇಲ್ಲ, ಪ್ರೇಯರ್ ಆದ್ಮೇಲೆ
ಶಾಲೆಗೆ ಹೋಗ್ಲಿಕ್ಕೆ?
ನಿಮ್ಮೂರಲ್ಲಿ ನಾವು ಕಂಡಂಗೆ ಒಂದೇ ಒಂದ್ ಚರಂಡಿ ಕ್ಲೀನ್ ಆಗಿಲ್ಲ.
ಸ್ಕೂಲ್ಗೆ ಹೋಗ್ತಾರ, ಏಟು ಬೀಳುತ್ತೆ ಮಕ್ಕಳಿಗೆ.
ಅದಕ್ಕೆ ನೀವು ಯಾರಿಗೂ ಲೆಟರ್ ಕೊಟ್ಟಿಲ್ವಾ?
ಅದು.
ಕೊಡ್ತಾರ್ರಿ, ಎಲ್ಲಾರು ಮನ್ಯಾಗ ಇಟ್ಕೊಂಡ್ ಕುತ್ಕೊಂತಾರ.
ಹಾ,
ಮುಂದೆ ಹೋಗಿ
ಕೊಡ್ತಾರ, ಎಲ್ಲಾರು ಮನ್ಯಾಗ ಇಟ್ಕೊಂಡ್ ಕುತ್ಕೊಂತಾರ್ರಿ.
ಏನ್ ಲೆಟರ್ ಬರ್ದಿದ್ದೀರಾ?
ಲೆಟರ್ನ ಅಲ್ಲಿ ನೋಡಿ,
ಮನೇಲಿ ಐತೆ.
ಎಲ್ಲ ಮುಗ್ದಿದೆ ಇಡ್ಲಿ, ಆದ್ರ ರೆಸ್ಪಾನ್ಸಿಬಿಲಿಟಿ ಇಲ್ಲ ಅಲ್ಲಲ್ರಿ.
ಚರಂಡಿ ತೋರಿಸಿ, ಅಲ್ಲಿ ಚರಂಡಿ ತೋರಿಸಿ,
ರೆಸ್ಪಾನ್ಸ್ ಅವ್ರು ಇನ್ನೂ ಮಾಡಿಲ್ಲ.
ಮಾಡಿಲ್ಲ, ಯಾರ್ ಮಾಡ್ತಾರೆ? ಎಲ್ಲಾರು ನಾವ್ ಕೊಟ್ರ ಇಟ್ಕೊಂತಾರ ಮನ್ಯಾಗ. ಹಾ, ಮಾಡ್ತೀವಿ.
ಅವ್ರ ಮನ್ಯಾಗ ತಗೊಂಡೋಗಿ ಇಟ್ಕೋತ.
ಮತ್ತ ಮುಂದ್ ಎಲೆಕ್ಷನ್ ಬಂದಾಗೆಲ್ಲ ಹೇಳ್ತಾರ ಎಲ್ಲ.
ಇದೆಲ್ಲ ಡೆಂಗ್ಯೂ ಜ್ವರ ಬತ್ತೈತೆ, ನಾಳೆ ಅನಾಹುತ ಆಗ್ತಾ ಇದೆ, ಇದನ್ನ ಯಾರು ಹೇಳೋರ್ ಕೇಳೋರ್ ಇಲ್ವಾ ಅಂತ ನೀವು ಈ ಲೆಟರ್ ಕೊಟ್ರೆ ಅವ್ರು ಕೊಟ್ಟಿದ್ದೀರಿ ನೀವು ಒಟ್ನಲ್ಲಿ.
ಅಲ್ಲೋಗಿ ಮುಂದೆ ಹೋಗಿ.
ಹಾ, ಎಲ್ಲ ಲೆಟರ್ ಎಲ್ಲ ಅಷ್ಟೇ ರೀ.
ತಗೊಂಡೋಗವ್ರ ಮನೇಲಿ ಮಡ್ಗವ್ರೆ.
ಮನೆಯಲ್ಲಿ
ಮಾಡ್ತಾ ಇದೀವಿ ಮಾಡ್ತಾ ಇದೀವಿ ಅಂತಾರ, ಮತ್ತೆ
ಇದು ಯಾವ ಊರು? ಶಿಗ್ಗಾವಿ. ಈ ಊರ ಹೆಸರೇನು?
ಇದು ಚಕಾಪುರ್ ರೀ.
ಚಾಕಾಪುರ.
ಎಲ್ಲಿದೆ ಬೋರ್ಡು?
ಈ ಊರಿಗೆ ಬೋರ್ಡು ಇಲ್ಲ, ಗೌರ್ಮೆಂಟ್ ಹಾಸ್ಪಿಟ್ಲ್ ಅಂತೂ ಇಲ್ಲಕ್ಕೆ ಇಲ್ಲ ಅನ್ಸುತ್ತೆ.
ಇಲ್ಲ ಇಲ್ಲ, ಯಾವ ಬೋರ್ಡ್ ಇಲ್ಲ ಇಲ್ಲ ಇಲ್ಲ. ನಾವ್ ಎದಕ್ಕೂ ಪ್ರತಿಯೊಂದಕ್ಕೂ ಸಿಗಂಕ್ ಹೋಗ್ಬೇಕು.
ಇಲ್ಲಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಶಿಗ್ಗಾಂವ್?
ಒಂದ್ 2 ಕಿಲೋಮೀಟರ್ ಆಗ್ತೈತ್ರಿ, 3 ಕಿಲೋಮೀಟರ್.
ಬಸ್ ಇದೆಯಾ?
2-3 ಕಿಲೋಮೀಟರ್.
ಏನಿಲ್ಲ.
ಸ್ಕೂಲ್ ಮಕ್ಳು ಹೇಗ್ ಹೋಗ್ತಾರೆ?
ಬಸ್ ಇಲ್ಲ ಅಂದ್ರೆ ಈಗ
ಅದೇ ಸ್ಕೂಲ್ ಮಕ್ಳು ಹೋದ್ರೆ ಬಸ್ ಬಂದ್ರೆ ಹೋಗ್ತೈತಿ, ಬಸ್ ಬರ್ಲಿಲ್ಲ ಅಂತಂದ್ರೆ ಹಂಗೆ ನಡ್ಕೊಂತ ಹೋಗ್ಬೇಕು. ಇಲ್ಲಾಂದ್ರೆ ಯಾರು ಬೈಕ್ ಬಂದ್ರೆ ಬೈಕ್ ನಾಗ ಹೋಗ್ಬೇಕು, ಇಲ್ಲಾಂದ್ರೆ ಮನ್ಯಾಗ
3 ಕಿಲೋಮೀಟರ್ ಮಕ್ಳು ನಡ್ಕೊಂಡೇ ಹೋಗ್ತಾರೆ.
ಮತ್ತೆ ಇವಾಗ ಪ್ರೆಗ್ನೆಂಟ್ ಅವರು ಇವರು ಲೇಡೀಸ್ ಎಲ್ಲ ಹಾಸ್ಪಿಟ್ಲ್ಗೆ
ಇಲ್ಲೇ ಮನ್ಯಾಗ ಎಲ್ಲ ಡೆಲಿವರಿ ಆದ್ಮೇಲೆ ಹೋಗೋದು.
ಹಾಗೆ.
ಹಾ,
ಇವಾಗ
ಓಕೆ, ಇಲ್ಲಿ ಯಾವ್ದು ಆಂಬ್ಯುಲೆನ್ಸ್ ಏನಿಲ್ಲ, ಹಾಸ್ಪಿಟಲ್ ಇಲ್ಲ.
ಏನು ಇಲ್ಲ, ಹಾಸ್ಪಿಟಲ್ ಇಲ್ಲ, ಏನು
ನೀವು ಕಂಪ್ಲೇಂಟ್ ಕೊಟ್ರು ಇಲ್ಲಿ ಅಧಿಕಾರಿ ಏನು ರೆಸ್ಪಾನ್ಸ್ ತಗೊಂಡಿಲ್ಲ.
ಇಲ್ಲ. ಹಳ್ಳಿ ಅಲ್ಲ ಇದು, ಏನು ಯಾರು ಇದನ್ನು ಮಾಡಲ್ಲ ರೀ. ಅದೇ ಇಲೆಕ್ಷನ್ ಬಂದಾಗ ಮಾತ್ರ ಬರ್ತಾರ, ಮಾಡ್ತೀವಿ, ಅದ್ ಮಾಡ್ತೀವಿ, ಇದ್ ಮಾಡ್ತೀವಿ, ಹಂಗ್ ಮಾಡ್ತೀವಿ, ಹಿಂಗ್ ಮಾಡ್ತೀವಿ ಅಂತ ಹೇಳ್ತಾರ.
ಯಾರು ಓಟ್ ಹಾಕಿದ್ರಿ ಈ ಸಲ? ಯಾರು ಗೆಲ್ಸಿದ್ರಲ್ಲ ಅವ್ರಿಗೂ?
ಕರ್ತವ್ಯ ಅಲ್ಲ ರೀ ಸರ. ಮತ್ತ ಪ್ರತಿಯೊಂದು ನೀವು ನನ್ಗೆ ನೀನು ಬೇಕು, ಅವರು ಬೇಕು.
ಹಾ,
ಅವ್ರಿಗೆ ಗೆಲ್ಲಿಸ್ಬೇಕಾಗಿತ್ತು, ನಾ ನಿಮ್ಗೂ ಮಾಡ್ಬೇಕಾಗತ್ತೆ.
ಹೌದು ಹೌದು.
ಈಗ ಯಾರು ನಾವು ಒಬ್ಬರ ಮಾತಾಡಿದ್ರೆ ನಮ್ ಇರೋದಾಗ್ಬಿಡೋದು,
हाँ हाँ,
ಏನಿಲ್ಲ, ವರಿ ಮಾಡ್ಬೇಡಿ, ನಿಮ್ ಸಮಸ್ಯೆ ಹೇಳಿ.
ನೀವು ಮಾತಾಡಿದ್ರೆ ನಿಮ್ ಇರೋದಾಗ್ಬಿಡೋದು ಅಷ್ಟೇ. ನಮ್ಗೆ ಏನು ಅಂದ್ರೆ ಮಕ್ಳಿಗೆ ಹೆಲ್ಪ್ ಆಗ್ಬೇಕು. ನಮ್ದಂತೂ ಜೀವನ ಹೆಂಗೋ ಮುಗ್ದಿದೆ, ಏನೋ ಆಗ್ಬಿಟ್ಟಿದೆ, ಮುಗಿದ್ ಹೋಗ್ಬಿಡ್ತು. ಇವಾಗಿನ ಸಿಚುವೇಶನ್ದಾಗ ನಮ್ ಲಫ್ ನಮ್ ಮಕ್ಳು ಮುಂದ್ ಬರ್ಬೇಕು ಅಷ್ಟೇ.
नाम आपका?
ಮಕ್ಳು
ने रजिया बेगम।
रजिया रजिया.
तुम्हारे घर में उठने मर्द बने जाके कंप्लेंट दे के ही।
हाँ, कंप्लेंट देने का क्या, वो मेरे पीछे थे, मैं आ रहे हैं बोले तो मैं कौन सा भी एक जोशी करती हूँ, मेरे साथ में नहीं है तो मैं क्या कर
ಅಮ್ಮ ನೀವು ಮಾತಾಡಿ. ವೃದ್ಧಾಪ್ಯ ಎಲ್ಲ ಬರ್ತಾ ಇದೆಯಾ? ವೃದ್ಧಾಪ್ಯ ದುಡ್ಡು ಬರ್ತಾ ಇದೆಯಾ? ವೃದ್ಧಾಪ್ಯ
हमारा नंबर लियो, एक मेंबरशिप लियो, तुम्हारा जो भी प्रॉब्लम है तुम्हें वहाँ जाओ, तुम्हारी बात सुनते नहीं।
सकती हूँ? हाँ हाँ हाँ, बस.
उनका तुम हमारा नंबर लियो, उसको फोन दियो, तुम्हारा इमीडिएटली काम नहीं हुआ तो बात बात करो।
हाँ हाँ हम्म.
ನೋಡಿ,
तुम्हारा कौन सा सर?
वैसा हमारा एक हाँ, KRS Party हमें मंड्या से ही सो KRS पक्ष केआरपेट से तुम्हारा जो भी प्रॉब्लम ये देखने हमें वहां से हमारा काम छोड़ के आगे हैं। ओके, तुम्हारा जो भी प्रॉब्लम रहा तो एक लेटर लियो।
ನಿಮ್ದು ಏನಾದ್ರು ಸಮಸ್ಯೆ ಇದ್ರೆ ಅಲ್ಲಿ ಒಂದು 6-7 ಜನ ನಮ್ಮ ಆಫೀಸಿಗೆ ಬನ್ನಿ, ಅಲ್ಲಿ ಶಿಗ್ಗಾವಿನಲ್ಲಿ
ಮತ್ತೆ ಇಲ್ಲಿ ನೋಡಿ, ವೃದ್ಧಾಪ್ಯ ದುಡ್ಡು ಮಾಡಿಸ್ಕೊಡಕ್ ಇಲ್ಲಿ
ಅಜ್ಜಿ ನಿಮ್ಗೆ
ಆಫೀಸ್ ಇದೆ.
ಯಾರಿಗೂ ಇಲ್ಲ ನೋಡಿ, ದುಡ್ಡು ಬರ್ತಿದೆ ಹೇಳಿ ಅವ್ರಿಗೆ.
ಸಿಗಂತಲ್ಲಿ ಇದೆ ಸರ್. ಹೌದಾ?
ವೃದ್ಧಾಪ್ಯ ವೇತನ ಬಂದಿಲ್ಲ, ಎಷ್ಟು ವರ್ಷ ಆಯ್ತು?
55 ವರ್ಷ ರೀ.
ಯಾರಿಗೂ ಹೋಗಿ ಕೇಳೇ ಇಲ್ಲ ನೀವು.
ಇಲ್ಲ, 55 ವರ್ಷಕ್ಕೆ ಬರಲ್ಲ ಬಿಡಿ,
ಈಗ ಓಟ್
55 ಅಲ್ಲ, 60
60 ವರ್ಷ.
60 ವರ್ಷ ಆಗ್ಬೇಕು, 60.
ಹಾಕ್ಸ್ ಗೆದ್ದವ್ರಲ್ಲ ಅಮ್ಮ, ಓಟ್ ಹಾಕಿ ಗೆದ್ದಿಸ್ಕೊಂಡವ್ರಲ್ಲ, ಪುನಃ ಬರ್ಲಿಲ್ಲ ಅವ್ರ ಸಮಸ್ಯೆ ಏನು ಅಂತ.
60. एक लेटर की ऑर्डर कॉपी क्या तो अक्लामेंट है।
क्या भी नहीं है सर, सब है हमारा यहाँ कुछ भी नहीं है।
60 ವರ್ಷ ಆಗ್ಬೇಕಂತಾರ್ರಿ,
एक पंचायती नहीं है, पंचायती हनुमनहಳ್ಳಿ जाना 3 किलोमीटर है।
ಇನ್ನೂ 5 ವರ್ಷ.
हाँ हाँ हाँ,
सिर्फ यहाँ क्या भी नहीं है, खाने का, खेत में राबने का, घर पे आकर सोने का, उतना ही हम यहाँ कर रहे हैं सर।
ಈ ಊರಾಗ ಬಡ ಜನ ಬಾಳ ರೀ, ಮತ್ ಏನ್
कौन सा नहीं
ಇವ್ರದ್ದು ಹೆಸರು ಬರ್ಕೊಳ್ಳಿ,
ಮಾಡಂಗಿಲ್ರಿ
बोले।
ನಾಳೆ ಆಫೀಸ್ ಬರ್ಲಿ. ಅವ್ರದ್ದು ಏನ್ ಸಮಸ್ಯೆ ಇದೆ तुम्हें वहां दी ना, वही लेटर हमारे ऑफिस के आको दियो। तुम एक मेंबर हो, तुम्हारे साथ एक दो तीन जने लियो।
ತೋರ್ಸಿ ಇದೆಲ್ಲ ಲೈವ್.
तुम्हें इतने दिन जाके दी ना, उसका एक्शन नहीं हुआ, इमिडिएटली आको करे, नहीं तो बाद हमना बात करो।
ಅಲ್ರಿ. ಬಡ ಜನ ಬಾಳ, ಬಡವ್ರಿಗೆ ಏನ್ ಸೌಲಭ್ಯನ ಇಲ್ಲ ಬಡ ಜನ ಬಾಳ ಇದ್ದಕ್ಕ ಬಡವ್ರ ಸೌಲಭ್ಯನ ಏನಿಲ್ಲ ನೋಡ್ರಿ ಊರಾಗ.
ಓಕೆ ಹೇಳಿ.
ಯಾರು?
ಬರೇ ರೈತರಿಗೆ ಯಾರ ಸಂಘನವ್ರ ಹಾಕಿದ್ರಾತ್ರಿ, ಹಿಂಗ್ ಬರ್ತಾರಲ್ರಿ, ಹೂಂದ ಅನ್ನೋದು ಹಾಕಿಸ್ಕೊಳ್ಳೋದು ಹೋಗುರಿ.
ಹಾ,
ಹಾ,
ಬಡಬಗ್ಗರ್ನ ಹಂಗ ಅಲ್ಲಿ ಮೂಲ್ಯಾಗ ಇಡೋದು, ರೈತ್ರಿ ಹೇಳೋದು.
ಓಟಕ್ ಮಾತ್ರ ಬರ್ತಾರೆ.
ಹೋಸ್ಟಿಗೆ ಬರ್ತಾರ್ರಿ.
ಯಾವಾಗ ನೋಡ್ತೀರಾ ಅವ್ರನ್ನ ಓಟಲ್ಲಿ? 5 ವರ್ಷಕ್ಕೊಂದ್ಸರಿ ಹಾಕ್ತೀರಿ ಓಟು, ಕೇಳ್ಬೇಕಲ್ವಾ?
ಹಾ ರೀ, ಮತ್ ಹಾಕೋದಲ್ರಿ.
ಚುನಾವಣೆ
ಕೇಳಿ ಹ್ಞೂ ಮಾಡ್ತೇವ್ರಿ, ಮನಿ ಹಾಕ್ತೇವಿ ನಿಮಗ, ಅದ ಮಾಡ್ತೇವಿ ಇದ್ರ ಮಾಡ್ತೇವಿ ಅಂತಾರ.
ಇದ್ ಮಾಡೋರಲ್ಲ ಇಲ್ಲೆಲ್ಲ ಚೆನ್ನಾಗಿ.
ನೋಡಿ ಚರಂಡಿಗಳು ನೋಡಿ.
ನೋಡ್ರಿ
ಇದು ಯಾರ್ ಕ್ಷೇತ್ರ
ಎಲೆಕ್ಷನ್ ಟೈಮ್ನಲ್ಲಿ ಮಾತ್ರ ಬರ್ತಾರ, ಓಟ್ ಹಾಕಿಸ್ಕೊಳಕ್ಕೆ ರೈತರು
ಇದು ಯಾರು ಯಾರ ಕ್ಷೇತ್ರ ಇದು?
ಅಮ್ಮ? ಇದು ಯಾರು ಇಲ್ಲಿ?
ಇದ ಬಿಸಿ ಪಾಟೀಲ.
ಬಿಸಿ ಪಟ್
ಬೊಮ್ಮಾಯಿ ಬೊಮ್ಮಾಯಿ
ಹಾ, ಬೊಮ್ಮಾಯಿ ಅದು ನೋಡಿದ
ಬೊಮ್ಮಾಯಿ ಕ್ಷೇತ್ರ.
ಬೊಮ್ಮಾಯಿ.
ಮಾಜಿ ಮುಖ್ಯಮಂತ್ರಿ ಬೊಮ್ಮಾಯಿ ಈ ಕ್ಷೇತ್ರ.
ಇಲ್ಲಿ ನೋಡಿ, ಇಲ್ಲಿ ಈ ಅವಸ್ಥೆ ಚರಂಡಿ ಅಂತೂ.
ರೈತರು ಕುಂದ್ರೋರು, ಬಡವ್ರನ್ನ ರೈತರು
ಇಲ್ಲಿ ನೋಡಿ, ಬೇಲಿ ಆಗೈತೆ, ದನ ಕರಗಳು ಹೋಗಿ ಟಚ್ ಆದ್ರೆ ಇಲ್ಲಿ ನೋಡಿ, ಇಲ್ಲಿ ಅಧ್ಯಕ್ಷರೇ, ದನ ಕರ ಮೇಯಕ್ ಹೋದ್ರೆ ಕರೆಂಟ್ ಹೊಡೆದು ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಯಾರ್ ಜವಾಬ್ದಾರಿ?
KEB ಅವ್ರು ಏನ್ ಮಾಡ್ತಾ ಇದಾರೆ?
ಇಲ್ಲಿ ನೋಡಿ, ಇಲ್ಲಿ
ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡ್ತಾ ಇದಾರೆ?
ಮೇಡಮ್, ಇಲ್ಲಿ ನೋಡಿ, ಇಲ್ಲಿ ಯಾನ್ ದೇಗೋ ಮೇಡಮ್,
ಕೆಳಗಡೆ ಗಿಡ ಇಟ್ಕೊಂಡ್ರೆ ಹೇಳಿ ಅದನ್ನ.
ಏನ್ ದೇಗೋ ಏ ಬೇಲಿಗೆ ಏನ
ಯಾರ್
ಪಂಚಾಯತಿ ಅವ್ರ ಕೆಲಸ ನೋಡಪ್ಪ.
ನೋಡಿ
ಪಂಚಾಯತಿ ಅಲ್ಲ ಇದು, KBR ಕೆಲಸ. 1912 ಅಂತ ಒಂದ್ ನಂಬರ್ ಕೊಡ್ತೀನಿ, एक नंबर देता हूँ, वो नंबर को तुमना जानकारी नहीं है, वो मालूम हुआ तो तुम्हें चार जने को बढ़ाओ।
ಹ್ಞೂ ಅಂತಾರ ಹೋಗ್ತಾರ್ರಿ.
ಈಗ ಯಾರಾದ್ರೂ
मैं अब देते एक नंबर, वो नंबर को तुम्हें कॉल किया तो इमीडिएटली आके काम करती।
ಹೌದ್ರಿ, ಹ್ಞೂ ಅಂತಾರ್ರಿ, ಹ್ಞೂ ಮಾಡೋದಂತಾರ ಹೋಗ್ತಾರ.
ಅದನ್ನ ತರಕಾರಿ ಕುಯ್ಯಕ್ ಹೋದ್ರೆ ಈಗ ಸಾಯ್ತಾರೆ.
तुमना वैसा कौन सा भी काम होंदे, ಈಗ ತರಕಾರಿ ಕುಯ್ಲಿ ಇಲ್ಲ ಪ್ರಾಣಿಗಳು ಹೋಗುತ್ತೆ ಏನೋ ತಿನ್ನಕ್ಕೆ, ಏನೋ ಹೆಚ್ಚು ಕಡಿಮೆ ಆದ್ರೆ ಯಾರು ಹೊಣೆ?
ಅದು ಮೇನ್ ಮೇಯಲಿಕ್ಕೆ ಸಾಯ್ತಾರೆ ಅವ್ರು, ಸ್ಪಾಟ್ ಔಟ್ ಆಯ್ತಾರೆ. ಇದಕ್ಕೆಲ್ಲ ಜವಾಬ್ದಾರಿ ಯಾರು?
ಇಲ್ಲಿ ನೋಡಿ, ನಾವೇ ಈಗ ಒಂದ್ ನಂಬರ್ ಕೊಡ್ತೀವಿ, ಅವ್ರಿಗೆ ಫೋನ್ ಮಾಡಿ. ಇಲ್ಲಿ ನೋಡಿ ಅಧ್ಯಕ್ಷರೇ, ಇವು ಚರಂಡಿ ಆಗ್ಬಿಟ್ಟದೆ, ಇದು ಫೀಲ್ಡ್ ಅಲ್ಲ.
ಹ್ಞೂ ಅಂತಾರ ಹೋಗ್ತಾರ್ರಿ, ಹ್ಞೂ ಮಾಡ್ತೇವೆ ಅಂತಾರ್ರಿ.
ಇಲ್ಲಿ ಚರಂಡಿ ವ್ಯವಸ್ಥೆನ ಕ್ಲೀನ್ ಮಾಡ್ಬೋದು, ಬಟ್
ಚರಂಡಿ
ಚರಂಡಿ ಎಲ್ಲೈತೆ ಅಂತಾನೆ ಗೊತ್ತಿಲ್ಲ.
ಆದ್ರೂ ಮಾಡಿಲ್ಲ ಇಲ್ಲಿ.
ಇರೋ ಚರಂಡಿಲಿ ಗೊಜ್ಜೆ ನೀರು ತುಂಬಿಕೊಂಡು
ನೋಡಿ, ಇದು ಇಲ್ಲಿ ಚರಂಡಿನೇ ಇಲ್ಲ, ಫೀಲ್ಡ್ ಚರಂಡಿ.
ಡೆಂಗ್ಯೂ ಫ್ಯಾಕ್ಟ್ರಿ,
ಡೆಂಗ್ಯೂ ಇಲ್ಲಿ ಹುಟ್ಟುವ ಸ್ಥಳ ಅಂತ ಹೇಳ್ಬೋದು ಅಂತೀರಾ?
ಅದೇ ಡೆಂಗ್ಯೂ ಫ್ಯಾಕ್ಟ್ರಿ.
ತೊಳಿ ರೆಡಿ, ಆ ಕಡೆ ಚರಂಡಿ ಬಿಡಿ.
ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವ್ರದ್ದು ಕ್ಷೇತ್ರ ಯಾವ ತರ ಇದೆ?
ಬಿಡಿ. ಇಲ್ಲ, ಅವ್ರದ್ದು ನಂಬರ್ ಬರ್ಕೊಳ್ಳಿ, ಅವ್ರು ಒಂಚೂರು ಮಾತಾಡ್ತವ್ರೆ.
ಮಾಡಿ.
ಅವ್ರು ಇನ್ನೊಬ್ರು ಮಾತಾಡ್ತೀನಿ ಅಂತ ಹುಡುಗ.
ನಾಳೆ ಇವತ್ತೇ ಬಂದ್ರು ಬನ್ನಿ, ನಾಳೆ ಬಂದ್ರು ಬನ್ನಿ, ನಿಮ್ಮ ಸಮಸ್ಯೆ ಎಲ್ಲ ಒಂದೊಂದು ಅರ್ಜಿ ತನ್ನಿ.
ನಾಳೆ सुबह हो बच्ची बात है ले ले कोई 2-3 दिन है तो तुम्हें तुमने हमारा नंबर सब देते हैं, तुमने हिम्मत नहीं
ನೋಡಿ, ಬಡವ್ರ ಬಗ್ಗರ್ನ ಅದೇ ಎತ್ರ ಸರಿ ಬಡವ್ರ
ಒಂದು ಬಸ್ ಇಲ್ಲ,
कौन भी नहीं, ये ग्रुप है एक 600 जने तुम्हारे पीछे तुमने एक लाख क्या पति करते 600-700 जने तुम्हारे गांव के, हमें वहां से आने दूर है।
ಬಡಬಗ್ರ ಏನ್ ಮಾಡ್ಬೇಕ್ರಿ ಅವ್ರು? ಖರೇವ್ರಿ ಅದು.
ओके, तुम्हारे गांव वाले तुमने एक 600-700 जने
ಬಡವ್ರದ್ದು ಏನೇನ್ ಮಾಡಂಗಿಲ್ಲ ನೋಡ್ರಿ ರೈತರ ಈ ಊರಾಗ.
ಒಂದು ಡಿಪೋ
तुमने
ಅವ್ರ ಏನ್ ಅನ್ಕಂದವ್ರು ಗೊತ್ತಮ್ಮ,
ಮ್ಯಾನೇಜರ್ಗೆ ಅರ್ಜಿ ತನ್ನಿ,
ಹೌದ್ರಿ.
ದುಡ್ಡು ಕೊಟ್ಟಿದೀವಿ ಓಟ್ ಹಾಕವ್ರೆ,
ಒಂದು ಬೋರ್ಡ್ ಇಲ್ಲ ಪಂಚಾಯತಿಗೆ ಒಂದು ಅರ್ಜಿ ತನ್ನಿ,
ಹಾನ್ ರೀ.
ಇನ್ 5 ವರ್ಷ ಆರಾಮಾಗಿರ್ಬೇಕು ಅಂತ ಅವ್ರು ಅನ್ನೋದು.
111912
ಅನ್ನೋದು ಹೌದ್ರಿ,
ಯಾವಾಗ ದುಡ್ಡು
1912 तुम्हारे फोन में एक
KEB ಒಂದ್ ಅರ್ಜಿ
ಇಸ್ಕದೇನೆ ಓಟ್ ಹಾಕ್ತಾರೆ
फोन नंबर है
ತನ್ನಿ,
ಅವ್ರಿಗೆ ಭಯ ಬರ್ತದೆ.
ಖರೇವ್ರಿ ಅದು.
ಫೋನ್ ದಿವಂತ ಸರ್ ಅಭಿ ನಂಬರ್ इसमें नाम डाल के फोन दे
ಅಷ್ಟ ರೀ.
1912. ये करंट का कोई भी प्रॉब्लम रहा तो PDA depot उन्होंने एक्शन नहीं लेते।
नहीं लेते.
1912 को डाल को सर ಈ ಊರು ಈ ತರ ಆಗಿದೆ वो ಇಮಿಡಿಯೇಟ್ಲಿ ಪೂರಾ ये करते हैं
ನಾಲ್ಕು ಅರ್ಜಿ ತಗೊಂಡ್ ಬನ್ನಿ. ನಾಲ್ಕು ಅರ್ಜಿ, ಮಕ್ಳದ್ ಬಸ್ಸು, ನಿಮ್ದು ಬೋರ್ಡ್ ಇಲ್ಲ PDO ಬರೀರಿ, ಒಳಚರಂಡಿ ಬರೀರಿ, ಇದೊಂದ್ ಬರೀರಿ, ನಾಲ್ಕು ಕೆಲ್ಸಗಳು.
ಪೂರಾ. ಇದು ಬಿಡಿ 1912 ಮಾಡಿದ್ರೆ ಇಮಿಡಿಯೇಟ್ಲಿ ಅವ್ರು ಮಾಡ್ತಾರೆ.
ಏನಿಲ್ಲ ರೀ ಸರ್, ಇಲ್ಲಿ ಏನು ಇಲ್ಲ, ಏನು ಸವಲತ್ತು ಇಲ್ಲ,
ಏನು ಇರಲ್ಲ.
ಏನು ಇಲ್ಲ ಅಂತ ಕೂತ್ಕೊಂಡ್ರೆ ಏನು ಇಲ್ಲ,
ಏನು ಇಲ್ಲ. ಅದೇ ಅದೇ ತರ
ಇರಲ್ಲ ಆಕತಿ.
ನಿಮ್ಗೂ ಇಲ್ಲ ಇವ್ರಿಗೂ ಇಲ್ಲ, ಇಲ್ಲ ಇವ್ರಿಗೂ ಇಲ್ಲ.
ಆಗ್ಬಿಟ್ಟಿದೆ. ಇಲ್ಲ ಇವ್ರಿಗಿಲ್ಲ. ಹಾ
ನೀವೇನಾದ್ರೂ ಮಾಡಿ ಹೋದ್ರೆ ಇವ್ರಿಗಾದ್ರೂ ಒಳ್ಳೇದಾಯ್ತದೆ, ಸರಿನಾ?
ಆಗ್ತೈತಿ. ಅದೇ ಅದೇ
ನಿಮ್ಮೂರಿಗೆ ನೀವೇ ಧ್ವನಿಯಾಗಿ,
ನೀವೇ ಧ್ವನಿ, ಈ
ನಾವೇ ಹಾ ಹಂಗೆ.
ಹಾ, ಗಟ್ಟಿಯಾಗಿ ಮಾತಾಡಿ.
ಏರಿಯಾಗೂ ಎಲ್ಲ ನಿಮ್ ಊರಿಗೆ ಧ್ವನಿ.
ಹೌದ್ರಿ.
ಯಾವ ಅಧಿಕಾರಿಗಳಿಗೆ ಏನು ಹೆದರ್ಬೇಕಾಗಿಲ್ಲ.
ಅದೇ ಅದೇ ಎದ್ರ ಬೇಕಾಗಿಲ್ಲ. ಯಾರು ಎದ್ರ ಏನ್ ಯಾರೇನ್ ಕೊಟ್ಟು ನೋಡ್ತಾರೆ?
ಯಾಕೆ ಕೊಟ್ಟು
ನಮ್ಮ ತೆರಿಗೆ ಹಣದಲ್ಲಿ ಬದುಕ್ತಾ ಇರೋರು ಅವರು.
ಯಾರು ಯಾರಿಗೂ ನೀರು ಕೊಡಲ್ಲ. ಫೋನ್ ಬಿ ದೇತಾ ನೀ ರೂಪಾಯಿ ತುಮ್ನ
ಅಲ್ರಿ, ನಮ್ ಕೊಟ್ಟು ನಡ್ಸ್ತಾರ ಯಾರೇನ?
ನಮ್ಮ ತೆರಿಗೆ ಹಣದಲ್ಲಿ ಬದುಕ್ತಾ ಇರೋರು, ಅವ್ರಿಗೆ ಸಂಬಳ
ಹಾನ್ರಿ, ಕೊಟ್ಟು ನಡ್ಸ್ತಾರ್ರಿ ಅಲ್ರಿ
ಪಾಪ ಅಜ್ಜಿಗ್ ನೋಡಿ ಏನು ಇಲ್ಲ ಅವ್ರ ಅಂತಾರೆ.
ಸಿಗ್ತಾ ಇರೋದು ನಮ್ಮ ತೆರಿಗೆ ಹಣ.
ಅದಕ್ಕ ಏನಾರ ಒಟ್ಟು ಮಾಡ್ರಿ ಬಡವ್ರಿಗೆ.
ಇಲ್ಲಿ ನೋಡಿ, ಅದು ಏನಾದ್ರೂ ಮಿಸ್ ಆಗಿ ದನ ಕರ ಮೇಯಕ್ ಖಾನೆಗೆ ಆಯ್ತು,
ಈಗ್ದ ಭಾರಿ ಎಲ್ಲ ಕುಂತಾರ, ಏನ್ ಮಾಡೋಣ ಬಡವ್ರು?
ಕಾರಣ ಹೌದೌದು.
करेंट मारे तो पूरा शॉर्ट, बारिश के टाइम में तो पूरा शॉर्ट होता है, वो तो छोड़ो,
वाह वाह वाह. वो बारिश में बिजली मार कुछ वैसा ठहरा सो.
ಭಾರಿ ರೀ ಮೇಡಮ್. ಬಡವ್ರಿಗೆ ಬಡವ್ರ
वही बोल रहा हूँ ना,
हाँ
ಫಲ ಇಲ್ಲ, ಫಲ ಇಲ್ಲ.
ये प्रॉब्लम सिल्ली 1912
बाय.
ಯಾವ ಕೆಲಸ ಮಾಡ್ತಾರ
नंबर लिख लिया, मैं लिख के देता हूँ,
हाँ हाँ
ಯಾವ ತರ ಕೆಲಸ ಚಲೋ ರೀ?
उसे करे तो इमीडिएटली उन्होंने एक्शन लेती 100% वो।
ಏನು
लेते हैं नहीं.
ये सभी है ना, इनो दप्पा चर्म ಆಗತ್ತೆ ना, ऐसा ಮಣ್
ಅದನ್ನ ಹೇಳ್ಬಿಡಿ ನಂದಿ,
हाँ
ಚರ್ಮದವ್ರು ಏನೋ ಸಭಿ
ಅದನ್ನ
देखो
ये PDO
ಹೇಳ್ಬಿಟ್ಟು ಲೈವ್ ಸಮಾಪ್ತಿ ಮಾಡಿ ತೋರ್ಸ್ಬಿಟ್ಟು
ये पानी नहीं आ रहा था बोले को ऐसा फोड़ के ऐसा छोड़ छोड़ा.
ये हाँ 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 ಇದಕ್ಕೆಲ್ಲ ನೀವೇನೋ ಒಂದು ಅರ್ಜಿ ಬೇಕು, एक
ಅಣ್ಣ ಅಲ್ಲೋಗಿ ಅದ್ ಲೈವ್ ಎಲ್ಲ ತೋರ್ಸ್.
ಅರ್ಜಿ.
ಅರ್ಜಿ ದಿಯೋ, हमारी ऑफिस एड्रेस देती, फोन नंबर देती, हमारे मैडम आई वहाँ
हाँ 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 हाँ
ಶಿಗ್ಗಾವಿಲಿ ನಮ್ಮ KRS
ಸಿಗ್ತದೆ.
number दियो, ऑफिस है
ಪಾರ್ಟಿದು ಆಫೀಸ್ ಇದೆ, ನೀವು ಆಫೀಸಿಗೆ ಬನ್ನಿ.
ಅದೇ ಸರ್ ಹೇಳಿದ್ರಲ್ಲ ಆಟೋ ಮೊಬೈಲ್ಸ್ ಇದು ಹತ್ರ.
ಆಟೋ ಮಲ್ಸ್ ಇದೆಯಲ್ಲ ಅಲ್ಲಿ, नहीं तो ನಂಬರ್ ಲಿಯೋ, ಈಗ ಚೀಟಿಲಿ ಫೋನ್ ನಂಬರ್ ಬರ್ಕೊಡ್ರಿ ಅಧ್ಯಕ್ಷರು ಯಾರಾದ್ರು, ಇಲ್ಲ ನಮ್ದೇ ಬರ್ಕೊಡಿ.
ಬನ್ನಿ ಅಲ್ಲಿಗೆ ನಾಳೆನೆ.
ಇಲ್ಲೇ ಇದೆಯಲ್ಲಪ್ಪ.
ನಿಮ್ದೇ ಆದ್ರೂ
ಅಲ್ಲೇ ಕಾರ್ಡ್ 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 ಕೊಟ್ಟಿದ್ಯಲ್ಲ, ಕಾರ್ಡು
ಇಲ್ಲಿ ಅವ್ರದ್ದು
ಇವಾಗ ಕಾರ್ಡ್ ಇದೆ ಇಲ್ಲ, ಇದ್ರಲ್ಲಿ ಇದೆ ಇಲ್ಲ ನಂಬರು.
ಹಾ,
ಅಲ್ಲ, ಕಾರ್ಡ್ ತಗೊಳ್ಳಿ ಇದು.
ಏಕ್ ಕಾರ್ಡ್ भी लियो, एक नहीं तो दूसरा 4-5 नंबर ही
ಎಲ್ಲಾರ್ದು ಇದೆ.
ಸರಿ ಆಯ್ತು.
ಯಾವ್ದಾರ ಆಫೀಸ್ಗೆ ಹೋದ್ರೆ ಕೆಲಸ ಮಾಡ್ಕೊಡ್ತೀವಿ,
ಹ್ಮ್ ಹ್ಮ್
गवर्नमेंट
1,000 ಕೊಡಿ ಮಾಡಿ ಅಂತಾರಲ್ಲ, ಈ ಕಾರ್ಡ್ ಕೊಡಿ
ಹಾ ಸರ್. ಹ್ಮ್ ಹ್ಮ್
के होने देते नहीं तुम्हें
ಹಾ, ಅದು ಇದಾಯ್ತು,
ಅಷ್ಟೇ
अर्जी लाना।
ಎಲ್ಲ ಹೇಳಾಯ್ತು ಹೇಳಾಯ್ತು.
ಸಾಕು, 1 ರೂಪಾಯಿ ಕೇಳಲ್ಲ.
हाँ जा रहा हूँ उधर भी, वो देखने के लिए हमें 600-700 किलोमीटर
ಕೇಳಂಗಿಲ್ಲಲ್ವಾ? ಆಯ್ತು ಸರ್, ಕಾಂಟ್ಯಾಕ್ಟ್ ಮಾಡ್ತೀನಿ.
ಹೇಳಿ ಇವ್ರು ಹೇಳ್ಬಿಟ್ಟು ಹೋಗವ್ರೆ,
से आते हैं।
ಹ್ಮ್
ಸುಳ್ಳ ಏನು ಅಂತ ಟೆಸ್ಟ್ ಮಾಡೋಕಾರ ಹಿಂಗ್ ಮಾಡಿ ಗೊತ್ತಾಯ್ತೆ ನಿಮಗೆ.
ಮಾಡಿ. ಅದೇ ಅದೇ ಅದೇ.
ಲೈವ್ ಕ್ಲೋಸ್ ಮಾಡಿ, ನಾವೇನೋ ಹೇಳ್ಕೊಡ್ತಾ ಇದೀವಿ. ಅಕಸ್ಮಾತ್
ನೋಡಿ, ನಮ್ ಕೈಲಿ ಆದಷ್ಟು ನಾವು ಮಾಡ್ತಾ ಇದೀವಿ. ಇಲ್ಲಿ ಯಾವ ಯಾವ ನಡೀರಿ.
ಕೊಟ್ರು ಅವ್ನ ಇಡ್ಸಾಕೋಣ ಕಲೆಕ್ಟರ್ ಅವ್ನ ಮನೆಗ್ ಕಳ್ಸ್ಬೇಕು ಅವನ್ನ.
ಚಕ್ಕಾಳಿ.
ಊರ
ಒಂದೊಂದ್ ಡಿಪಾರ್ಟ್ಮೆಂಟ್ ಅಲ್ಲಿ ಒಬ್ಬೊಬ್ಬ ಮನೆಗೆ ಹೋದ್ರೆ
ಚಕ್ಕಾಪುರ, ಶಿಗ್ಗಾವಿನ ಚಕ್ಕಾಪುರ ಅಧಿಕಾರಿಗಳು ಅದೇನ್ ಕಣ್ಮುಚ್ಕೊಂಡ್ ಕೂತವ್ರೋ ನಮ್ಗೆ ಗೊತ್ತಾಯ್ತಾ ಇಲ್ಲ.
ಅಲ್ಲೋಗಿ
ಇಲ್ಲಿ ನೋಡಿ ನಿಮ್ಮ ಅವ್ಯವಸ್ಥೆ. ನಿಮ್ಮನೆ ಮುಂದೆ ಈ ತರ ಆಗಿದ್ರೆ ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಐತೋ ಇಲ್ವೋ ಗೊತ್ತಿಲ್ಲ. ನಿಮ್ಮನೆ ಮುರಿಯ ಮುಂದೆ ಬೇಕಾದ್ರೆ ತಾರ್ ಬೇರೆ ಅದಕ್ಕಾದ್ರೂ ಹಾಕ್ಸ್ಕೋತೀರಾ. ಬಡವ್ರು ಯಾರಾದ್ರೂ ಸತ್ತೋರ್ಲಿ, ಅದೇನೋ ಎಮ್ಮೆ ಚಮರ ಅಂತಾರಲ್ಲ, ಆ ತರ ಚರ್ಮದವ್ರು ನೀವು.
ಎಮ್ಮೆ ಚರ್ಮ, ಎಮ್ಮೆ ಚರ್ಮ, ಎಮ್ಮೆ ಚರ್ಮದ ಅಧಿಕಾರಿಗಳು, ಎಮ್ಮೆ ಚರ್ಮದ ಅಧಿಕಾರಿಗಳು.
ಪಕ್ಕದಲ್ಲಿ ಹಸುಗಳು ಕಟ್ಟಿದೆ, ಆ ಹಸುಗಳಿಗೆ ಕಾಯಿಲೆ ಬರಲ್ವಾ?
ಕಟ್ಟಿದೆ ನೋಡಿ, ಅದು ಪ್ರಾಣಿಗಳಲ್ವಾ? ನಿಮ್ಗೇನ್ ಮಾನ ಮರ್ಯಾದೆ ಅನ್ನೋದು ಒಂದ್ ಚೂರು ಇಲ್ವಾ? ಪಾಪ ಅವರೆಲ್ಲ ಬಡವರು. ನಿಮ್ಮನೆ RCC ಕಟ್ಸ್ಕೊಬಿಡಿ. ಆ KB ಸತ್ತೋಯ್ತವ್ರ, ಯಾರು ಬಂದಿ ನೋಡೋದೇ ಇಲ್ವಾ? ಗೆಲ್ಲಕ್ ಮಾತ್ರ ಬರ್ತೀರಾ.
ಯಾವ್ದಾದ್ರು ಮಕ್ಳು ಆಟ ಆಡಕ್ ಹೋಗಿ ಅದೇನಾರು ಹಿಡ್ಕೊಂಡು ಏನಾರು ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಣೆ?
ಇವತ್ತಲ್ಲ ನಾಳೆ ಏನೇ ಹೆಚ್ಚು ಕಡಿಮೆ ನೀವೇ ಹೊಣೆ.
ಹಾ,
ಇದೇನ್ ಪಟ್ಟ ಸಂಬಂಧಿಕ ಅಧಿಕಾರಿಗಳೆಲ್ಲ ಬಂದು ಇದನ್ನ ಕೂಡಲೇ ಆಕ್ಷನ್ ತಗೊಂಡ್ ಕ್ಲೀನ್ ಮಾಡ್ಬೇಕು. ಮಾಡ್ಲಿಲ್ಲ ಅಂದ್ರೆ ಇದಕ್ಕೆ ನೇರ ಹೊಣೆ. ಮುಂದಿನ ದಿನ ಉಗ್ರ ಹೋರಾಟನೂ ಮಾಡ್ತೀವಿ. ತೋರ್ಸ್ರಿ ಅದೆಲ್ಲ ಚರಂಡಿ ಅವ್ರದ್ದು. ರೋಡ್ ಕಾ ಪೈಸಾ ಆ ಗಯಾ ಹೈ, ಬಿಲ್ಡಿಂಗ್ ಬನ್ ಲಿಯಾ ಹೈ. ನಿಮ್ಗೆ ಚಂಬ್ ಕೊಟ್ಟವನೆ ಅವನು, ದೊಡ್ಡ ಬೆಳ್ಳಿ ಚಂಬಲ್ ಊಟ ಮಾಡ್ದವನು.
ನೋಡ್ಕೊಂಡು ಕೂತ್ಕೊಳ್ಳೋದು.
ನಾಳೆ ನೀವು ಬನ್ನಿ, ಈ ಪ್ರಯತ್ನ ಕ್ವಶನ್ ಮಾಡಿದ್ರೆ ಕೊಡೋದು.
ನಿಮಗೆ ಚೆನ್ನಾಗಿ ಮಾತಾಡೋ ಚಾಕಚಕ್ಯತೆ ಇದೆ, ಯಾಕೆ ಮಾತಾಡಲ್ಲ?
ಬರ್ರಿ,
ಯಾಕೆ ಈ ನಿಮ್ಮ
ನೀವು ಕೇಳಲಿಲ್ಲ ಅಂದ್ರೆ ಯಾರು ಮಾಡಲ್ಲ.
ನೀವು ಬನ್ನಿ, ಮೆಂಬರ್ಶಿಪ್ ತಗೊಳ್ಳಿ.
ಏರಿಯಾಕ್ಕೆ ಯಾಕೆ ನೀವೇ ಲೀಡರ್ ಆಗ್ಬಾರ್ದು?
ಇಲ್ಲಿ ಜನಗಳು ಈ ಕೆಲಸ ಆಯ್ತಾ ಇದ್ದಂಗೆ ನಿಮ್ಮ ಮನೆ ಹತ್ರ ಬರ್ತಾರೆ.
ದೋ ತೀನ್ ಜನ ಯಾವ ಬಸ್
ಬರ್ತಾರೆ ಬರ್ತಾರೆ.
ಏ, ನಂಗೆ ಇದಾಗಿಲ್ಲ ಕಣಪ್ಪ, ಇದಾಗಿಲ್ಲ ಕಣಪ್ಪ.
ಗಂಡ್ಸು ಹೋಗಿ ಚರಂಡಿ
ಅವಾಗ ನೀವೇ ಲೀಡರ್ ನಿಮ್ಮ ಊರಿಗೆ.
ಇದು ವಾಟ್ರದ್ದು ಪೈಪ್ ಎಷ್ಟು ದಿನ ಆಗಿಂದ ಕ್ಲೋಸ್ ಆಗಿದೆ?
ಭಾಳ ದಿನ ಆತ್ ಬಿಡ್ರಿ ಬಂದಿದ್ದು, ಭಾಳ ದಿನ ಆತ್ರಿ ಬಂದೈತಿ.
ಹಾಂ, ಭಾಳ ದಿನ ಅಂದ್ರೆ ನಿಮ್ಮ ಸಂಬಂಧ ಅಧಿಕಾರಿಗಳು ಯಾರನ್ನ ಕೇಳ್ಬೋದಲ್ವಾ, ಈ ಥರ ಮಾಡಿ ಅಂತ ನಳ್ಳಿಗಳ್ದು.
ಇದು ನಳ ಕಾಯಂ ಬರ್ತಾವಲ್ರಿ, ಹಿಂಗಾಗತ್ತೆ ಮಣ್ಣು
ಅದಿಲ್ಲ, ಅದು ಬಿಡಿ. ಇದು ಮೇನ್ ಬೇಕಿರೋದು, ಅದು ಯಾವಾಗದು ಸಿಗೋದಿಲ್ಲ ನಿಮಗೆ.
ಹ್ಞೂ.
ಅದು ಸ್ವಂತ ಇರೋದು ಇರೋವರೆಗೂ.
ಮಾಡ್ರಿ, ಲೈವ್ ತಗೊಳ್ರಿ ಹಂಗೆ ಮ್ಯಾನೇಜರ್ಗೆ.
ಕೊಡಿ ಶ್ರೀನಿವಾಸ್, ನಿಮ್ ನಂಬರ್ ಕೊಡ್ರಿ. ನಮ್ ಲೈವ್ ಅಲ್ಲಿ ಐತೆ.
ಒಂದೇ ಇಲ್ಲ, ಮಹಿಳಾ ಘಟಕದಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸಂಘಟನಾ ಕಾರ್ಯದರ್ಶಿ ಕ್ಲೋಸ್ ಮಾಡಿ.
1990 ಇದು ಮಾಡ್ತಾರ ಬಿಡಿ. ಲೈವ್ ಕ್ಲೋಸ್ ಮಾಡೋಣ, ನಾನು ನನ್ನ ಫೋನಲ್ಲೇ ಮಾಡ್ತೀನಿ ಅವ್ರಿಗೆ.
ನಮ್ನೆಲ್ಲ ಯಾಕೆ ಮಾಡ್ತೀರಾ?
ಮಾಡಪ್ಪ.
ಎಲ್ಲಾ ಪೋಸ್ಟಿಂಗ್ಸ್ ಇರತ್ತೆ.
ಬರ್ರಿ, ನಿಮ್ಗೂ ಹೇಳ್ತಾರ ಅವ್ರು.
ನೋಡ್ರಿ, ನಿಮ್ದೇನಾಯ್ತು? ಎಷ್ಟು ಏಜು?
ಎಷ್ಟು ವಯಸ್ಸು?
ನಿಮ್ಗೆ ಒಂದೊಂದ್ ಕೆಲಸ ವಹಿಸಿರ್ತೀವಿ.
ವಹಿಸಿರ್ತೀವಿ. ಹಾ,
ನೀವು
ವಯಸ್ಸು ಎಷ್ಟು?
ಇದೇ ಮಾಡಿ.
ಇದು ಒಂದ್ ಆಯ್ತಾ ಇದ್ದಂಗೆ ನಿಮ್ಮೂರಲ್ಲಿ
ಹಾ,
ಅವ್ರಿಗೆ ಮನೆಯವ್ರು ಇಲ್ಲ ನೋಡ್ರಿ ಅವ್ರು.
ಬೇರೆ ತರ ಆಗತ್ತೆ.
ಬೇರೆ ತರ ಆಗತ್ತೆ.
ನಾನು ಏನ್ ಹೇಳ್ದೆ ಅಂತ ಕೇಳ್ಕೊಳ್ಳಿ.
ಹೌದೌದು.
ಏನ್ ನಿಮ್ಮ ಹೆಸರು?
ನಾಳೆ ಕಂಪ್ಲೇಂಟ್ ಮಾಡಿ.
ರಜಿಯಾ.
ಇಲ್ಲ, ಈ ಅರ್ಜಿ ಎಲ್ಲ.